ಬಾಣಂತಿ ಐಶ್ವರ್ಯ ಅವರ ಸಾವಿನ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವ ನಮ್ಮ ಮಾನ್ಯ ಶಾಸಕರಾದ ಎಚ್.ಆರ್. ಗವಿಯಪ್ಪ ಅವರು ಈ ಘಟನೆಗೆ ಸಂಬಂಧಿಸಿದಂತೆ ನ್ಯಾಯ ಸಾಧನೆಗೆ ಬದ್ಧರಾಗಿದ್ದಾರೆ. ಐಶ್ವರ್ಯ ಅವರ ಕುಟುಂಬಸ್ಥರು ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಶಾಸಕರು ತನಿಖೆ ಪ್ರಾಮಾಣಿಕ ಮತ್ತು ತಟಸ್ಥವಾಗಿರಬೇಕೆಂದು ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು. ಶಾಸಕರು ಈ ಪ್ರಕರಣದಲ್ಲಿ ತಪ್ಪಿತಸ್ಥರನ್ನು ಯಾವುದೇ ಕಾರಣಕ್ಕೂ ಬಿಡದಂತೆ ತಕ್ಷಣವೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಅಗತ್ಯವಿರುವುದಾಗಿ ಹೇಳಿದರು. ಇವರ ಈ ಚರ್ಚೆ ಶಾಸಕರ ಕಚೇರಿಯಲ್ಲಿ ನಡೆದಿದ್ದು, ಕುಟುಂಬದ ನೋವನ್ನು ಅರ್ಥ ಮಾಡಿಕೊಂಡ ಅವರು ನ್ಯಾಯವು ವಿಳಂಬವಾಗದೆ ದೊರೆಯಬೇಕು ಎಂಬ ನಿಲುವನ್ನ ಪುನರುಚ್ಚರಿಸಿದರು. ಈ ಸಂದರ್ಭ ಕುಟುಂಬ ಸದಸ್ಯರಿಗೆ ಬೆಂಬಲ ವ್ಯಕ್ತಪಡಿಸಿದ ಶಾಸಕರು ಸರ್ಕಾರದ ಎಲ್ಲ ಅಗತ್ಯ ನೆರವನ್ನು ಒದಗಿಸಲು ತಾವು ಶ್ರಮಿಸುತ್ತಾರೆಂದು ಭರವಸೆ ನೀಡಿದರು. ನ್ಯಾಯವೇ ನಮ್ಮ ಪ್ರಥಮ ಆದ್ಯತೆ ಎಂಬ ನಿಲುವಿನೊಂದಿಗೆ ಈ ಪ್ರಕರಣವನ್ನು ಸಂಪೂರ್ಣವಾಗಿ ತಡವಿಲ್ಲದೆ ಇತ್ಯರ್ಥಗೊಳಿಸಲು ಅವರು ಮುಂದಾಗಿದ್ದಾರೆ.